ಶ್ರೀ ಗುರುಭ್ಯೋ ನಮಃ. ಓಂ ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ವಿಶ್ವಂ ವಿಷ್ಣುರ್ವಷಟ್ಕಾರೋ ಭೂತಭವ್ಯ ಭವತ್ ಪ್ರಭುಃ ಭೂತಕೃತ್ ಭೂತಭೃದ್ಭಾವೋ ಭೂತಾತ್ಮ ಭೂತಭಾವನಃ. ಇಂದಿನ ಶ್ಲೋಕ ಎಂಬತ್ತೊಂದನೇ ಶ್ಲೋಕ. ತೇಜೋ ವೃಷೋ ದ್ಯುತಿಧರಃ ಸರ್ವಶಸ್ತ್ರಭೃತಾಂಬರಃ ಪ್ರಗ್ರಹೋ ನಿಗ್ರಹೋ ವ್ಯಗ್ರೋ ನೈಕಶೃಂಗೋ ಗದಾಗ್ರಜಃ ಎಂಬುದಾಗಿ. ಈ ಒಂದು ಶ್ಲೋಕದಲ್ಲಿ ಒಟ್ಟು ಎಂಟು ಪರಮಾತ್ಮನ ನಾಮಗಳ ಚಿಂತನೆ ಇದೆ. ಅದರಲ್ಲಿ ಮೊದಲ ನಾಮ ತೇಜೋ ವೃಷಃ ಎಂಬುದಾಗಿ. ತೇಜೋ ವೃಷಃ ಎನ್ನುವಂತಹ ಶಬ್ದಕ್ಕೆ ಅರ್ಥ ತೇಜ ಅಂತ ಹೇಳಿದ್ರೆ ತೇಜಸ್ಸು, ಯಾವ ಸೂರ್ಯ, ಅಗ್ನಿ ಮುಂತಾದಂಥವರಲ್ಲಿರುವಂತಹ ತೇಜಸ್ಸು, ಬೆಳಕು. ಅದನ್ನು ಪರಮಾತ್ಮ ಅವರಿಗೆ ವೃಷಃ, ವೃಷಃ ಅಂತ ಹೇಳಿದ್ರೆ ವರ್ಷಣಾದ್ ವೃಷಃ ಅಂತ, ಸುರಿಸುವುದು, ಕೊಡುವುದು ಅಂತ. ಹೇಗೆ ಅಭೀಷ್ಟಗಳನ್ನು ಪರಮಾತ್ಮ ಕೊಡುತ್ತಾನೋ ಹಾಗೆ ಅವರಿಗೆ ಆ ತೇಜಸ್ಸನ್ನು ಕೊಟ್ಟಂಥವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ತೇಜೋವೃಷಃ ಎಂಬುದಾಗಿ ಹೆಸರು. ಸೂರ್ಯ, ಅಗ್ನಿ ಮುಂತಾದಂಥವರಿಗೆ ಆ ತೇಜಸ್ಸನ್ನು ಕೊಡುವವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ತೇಜೋ ವೃಷಃ ಎಂಬುದಾಗಿ ಹೆಸರು. ಇನ್ನೊಂದು ಅರ್ಥ, ಪರಮಾತ್ಮ ಹೇಗಿದ್ದಾನೆ ಅಂತ ಹೇಳಿದ್ರೆ ತೇಜಸ್ವರೂಪಿಯಾಗಿದ್ದಾನೆ, ಅದೇ ರೀತಿಯಾಗಿ ಧರ್ಮಸ್ವರೂಪಿಯಾಗಿದ್ದಾನೆ ಅಂತ. ಪರಮಾತ್ಮನ ತೇಜಸ್ಸು ವಿಶಿಷ್ಟವಾದಂತಹ ಅಪರಿಮಿತವಾದಂತಹ ತೇಜಸ್ಸು. ಅದೇ ರೀತಿಯಾಗಿ ಪರಮ ಪರಮಾತ್ಮ ಧರ್ಮದ ಮೂರ್ತಿಮತ್ತಾದವನು, ಧರ್ಮಸ್ವರೂಪಿಯಾದವನು. ಹಾಗಾಗಿ ಪರಮಾತ್ಮನಿಗೆ ತೇಜೋ ವೃಷಃ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ದ್ಯುತಿಧರಃ ಎಂಬುದಾಗಿ. ದ್ಯುತಿಧರಃ ಎನ್ನುವಂತಹ ಶಬ್ದಕ್ಕೆ ಅರ್ಥ, ದ್ಯುತಿ ಅಂತ ಹೇಳಿದ್ರೆ ಬೆಳಕು, ಪ್ರಕಾಶ ಅಂತ. ಎಲ್ಲ ಪ್ರಕಾಶವನ್ನು ಹೊತ್ತಂತವನು ಅಂದ್ರೆ ಪ್ರಕಾಶ ಸ್ವರೂಪಿಯಾದವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ದ್ಯುತಿಧರಃ, ತೇಜಸ್ವರೂಪಿಯಾದವನು, ಪ್ರಕಾಶ ಸ್ವರೂಪಿಯಾದವನು ಎಂಬುದಾಗಿ ಅರ್ಥ.
ಆ ಗೀತೆಯಲ್ಲಿ ಕೇಳುವಂತೆ ಯದಾದಿತ್ಯಗತಂ ತೇಜೋ ಜಗದ್ಭಾಸೇತೆ ಕಿಲಂ ಯಚ್ಚಂದ್ರಮಸಿ ಯಚ್ಚಾಗ್ನೋ ತತ್ತೇಜೋ ವಿದ್ಧಿ ಮಾಮಕಂ ಎಂಬುದಾಗಿ ಸೂರ್ಯ ಚಂದ್ರ ಅಗ್ನಿಯಲ್ಲಿ ಇರುವಂತಹ ಬೆಳಕು ನನ್ನದು ಎಂಬುದಾಗಿ ಪರಮಾತ್ಮ ತಿಳಿಸಿದ್ದಾನೆ. ಹಾಗಾಗಿ ಎಲ್ಲ ಬಗೆಯ ಎಲ್ಲ ವಿಧವಾದಂತಹ ಬೆಳಕನ್ನು ಹೊತ್ತಂತವನು ಪರಮಾತ್ಮ, ಪ್ರಕಾಶ ಸ್ವರೂಪಿ. ಹಾಗಾಗಿ ಪರಮಾತ್ಮನಿಗೆ ದ್ಯುತಿಧರಃ ಎಂಬುದಾಗಿ ಹೆಸರು. ಮುಂದಿನ ನಾಮ ಸರ್ವಶಸ್ತ್ರಭೃತಾಂ ವರಹ ಎಂಬುದಾಗಿ. ಸರ್ವಶಸ್ತ್ರಭೃತಾಂ ವರಹ ಎನ್ನುವಂತಹ ಶಬ್ದಕ್ಕೆ ಅರ್ಥ ಸರ್ವ ಅಂದ್ರೆ ಎಲ್ಲ, ಶಸ್ತ್ರ ಅಂದ್ರೆ ಶಸ್ತ್ರಗಳನ್ನು ಧರಿಸಿದವರಿಗಿಂತ, ಶಸ್ತ್ರಭೃತ ಅಂತೇಳಿ ಶಸ್ತ್ರ ಶಸ್ತ್ರವನ್ನು ಧರಿಸಿದವರು, ಅವರೆಲ್ಲರಿಗಿಂತ ವರಹ ಅಂತ ಹೇಳಿದ್ರೆ ಶ್ರೇಷ್ಠನಾದವನು ಪರಮಾತ್ಮ ಎಂಬುದಾಗಿ. ಅಂದ್ರೆ ಜಗತ್ತಿನಲ್ಲಿ ಯಾರ್ಯಾರು ಶಸ್ತ್ರಾಸ್ತ್ರಧಾರಿಗಳಂತ ಇದ್ದಾರಲ್ಲ ಅವರೆಲ್ಲರಿಗಿಂತಲೂ ಕೂಡ ಉತ್ತಮನಾದವನು, ಶ್ರೇಷ್ಠ ಶಸ್ತ್ರಧಾರಿ, ಶ್ರೇಷ್ಠ ಪರಾಕ್ರಮಿ ಅದು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಸರ್ವಶಸ್ತ್ರಭೃತಾಂ ವರಹ ಎಂಬುದಾಗಿ ಹೆಸರು. ಮುಂದಿನ ಶಬ್ದ ನಾಮ ಪ್ರಗ್ರಹ ಎಂಬುದಾಗಿ. ಪ್ರಗ್ರಹ ಎನ್ನುವಂತಹ ಶಬ್ದಕ್ಕೆ ಅರ್ಥ ಪರಮಾತ್ಮ ಎಲ್ಲರನ್ನೂ ಕೂಡ ಅವನು ಕಂಟ್ರೋಲ್ನಲ್ಲಿ ಇಟ್ಕೊಳ್ತಾನೆ ಅಂತ. ಎಲ್ಲರನ್ನೂ ಕೂಡ ತನ್ನ ಒಂದು ಕಂಟ್ರೋಲ್ನಲ್ಲಿ ಇಟ್ಟುಕೊಳ್ಳುವಂತಹ ವ್ಯಕ್ತಿ ಪರಮಾತ್ಮ, ನಿಯಂತ್ರಣದಲ್ಲಿ ಇಟ್ಟುಕೊಳ್ಳುವಂತಹ ವ್ಯಕ್ತಿ ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಪ್ರಗ್ರಹ, ಎಲ್ಲರನ್ನೂ ಕೂಡ ನಿಯಂತ್ರಿಸುವಂತಹ ದೊಡ್ಡ ಶಕ್ತಿ ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಪ್ರಗ್ರಹ ಎಂಬುದಾಗಿ ಹೆಸರು. ಮುಂದಿನ ಶಬ್ದ ನಿಗ್ರಹ ಎಂಬುದಾಗಿ. ನಿಗ್ರಹ ಅಂತ ಹೇಳಿದ್ರೆ ನಾಶ ಮಾಡುವವನು ಅಂತ. ಅಂದ್ರೆ ಪರಮಾತ್ಮ ಯಾವ ರೀತಿಯಾಗಿ ನಮ್ಮನ್ನು ನಿಯಂತ್ರಣ ಮಾಡ್ತಾನೋ ಆ ರೀತಿಯಾಗಿ ನಾವು ಪರಮನ್ ಪರಮಾತ್ಮನ ನಿಯಂತ್ರಣದಲ್ಲಿ ಇದ್ದರೆ ಸರಿಯಾದ ಮಾರ್ಗದಲ್ಲಿ ಹೋಗ್ತಾ ಇರ್ತೇವೆ, ಪರಮಾತ್ಮನ ಅನುಗ್ರಹಕ್ಕೆ ಪಾತ್ರರಾಗಿರ್ತೇವೆ. ಅದೇ ನಾವು ಪರಮಾತ್ಮನ ನಿಯಂತ್ರಣವನ್ನು ತಪ್ಪಿ ನಮ್ಮ ಇಷ್ಟ ಬಂದ ಹಾಗೆ ಮಾಡ್ತೀವಿ ಅಂತ ಹೇಳಿದ್ರೆ ಆವಾಗ ಪರಮಾತ್ಮ ಏನ್ ಮಾಡ್ತಾನೆ, ನಮ್ಮನ್ನು ನಿಗ್ರಹ ಅರ್ಥಾತ್ ನಾಶ ಮಾಡ್ತಾನೆ. ಹಾಗಾಗಿ ಪರಮಾತ್ಮನಿಗೆ ನಿಗ್ರಹ ಎಂಬುದಾಗಿ ಹೆಸರು. ಯಾರು ಪರಮಾತ್ಮನ ಆದೇಶದಂತೆ ನಡೆದುಕೊಳ್ಳುವುದಿಲ್ಲವೋ ಅಂತಹ ದುಷ್ಟರನ್ನು ಪರಮಾತ್ಮ ನಿಗ್ರಹ ಮಾಡ್ತಾನೆ, ನಾಶ ಮಾಡ್ತಾನೆ. ಹಾಗಾಗಿ ಪರಮಾತ್ಮನಿಗೆ ನಿಗ್ರಹ ಎಂಬುದಾಗಿ ಹೆಸರು.
ಮುಂದಿನ ನಾಮ ವ್ಯಗ್ರಹ ಎಂಬುದಾಗಿ. ವ್ಯಗ್ರಹ ಎನ್ನುವಂತಹ ಶಬ್ದಕ್ಕೆ ಅರ್ಥ ಪರಮಾತ್ಮ ಅವನು ವ್ಯಗ್ರ ಅಂತ ಹೇಳಿದ್ರೆ ಸಾಮಾನ್ಯವಾಗಿ ಸಿಟ್ಟು ಅಂತ. ಪರಮಾತ್ಮ ದುಷ್ಟರನ್ನು ಕಂಡಾಗ ಅಥವಾ ಆ ದುಷ್ಟರು ಮಾಡುವಂತಹ ಕೆಟ್ಟ ಕೆಲಸಗಳನ್ನು ಕಂಡಾಗ ಸಿಟ್ಟಿಗೇಳುವಂತಹವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ವ್ಯಗ್ರಹ ಎಂಬುದಾಗಿ ಹೆಸರು. ಕೆಟ್ಟತನವನ್ನು, ಕೆಟ್ಟ ಕೆಲಸಗಳನ್ನು ಕಂಡಾಗ ಸಿಟ್ಟಿಗೇಳುವವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ವ್ಯಗ್ರಹ ಎಂಬುದಾಗಿ ಹೆಸರು. ಮುಂದಿನ ನಾಮ ನೈಕಶೃಂಗ ಎಂಬುದಾಗಿ. ನೈಕಶೃಂಗ ಶೃಂಗ ಎನ್ನುವಂತಹ ಶಬ್ದಕ್ಕೆ ಅರ್ಥ ಶೃಂಗ ಅಂತ ಹೇಳಿದ್ರೆ ಕೊಂಬು ಅಂತ. ನೈಕಶೃಂಗ ಅಂತ ಹೇಳಿದ್ರೆ ಅನೇಕ ಕೊಂಬುಗಳುಳ್ಳಂತಹ ಯಾವ ಜಿಂಕೆಗಳಲ್ಲಿ ಅಂತ. ಜಿಂಕೆಗಳಿಗೆ ಎರಡು ಕೊಂಬಿರುತ್ತೆ. ಆ ಕೊಂಬಿನಲ್ಲಿ ಮತ್ತೆ ಆ ಬೇರೆ ಬೇರೆ ಚಿಕ್ಕ ಚಿಕ್ಕ ಕೊಂಬುಗಳು ಬೆಳೆದಿರ್ತವೆ, ಚಿಕ್ಕ ಚಿಕ್ಕದಾಗಿ ಶಾಖೆಗಳಂತೆ. ಹಾಗಾಗಿ ಆ ಜಿಂಕೆಗಳಿಗೆ ನೈಕಶೃಂಗ ಎಂಬುದಾಗಿ ಹೆಸರು. ಅಂದ್ರೆ ಅನೇಕ ಕೊಂಬುಗಳುಳ್ಳದ್ದು ಅಂತ. ಅಂತಹ ನೈಕಶೃಂಗಗಳಲ್ಲಿ ಅಂದ್ರೆ ಜಿಂಕೆಗಳಲ್ಲಿ ಪರಮಾತ್ಮ ಸನ್ನಿಹಿತನಾಗಿರ್ತಾನೆ. ಹಾಗಾಗಿ ಪರಮಾತ್ಮನಿಗೆ ನೈಕಶೃಂಗ ಎಂಬುದಾಗಿ ಹೆಸರು. ಇನ್ನು ನೈಕಶೃಂಗ ಅಂತ ಹೇಳಿದ್ರೆ ಪರ್ವತಗಳು. ಪರ್ವತಗಳಿಗೆ ಅನೇಕ ಶಿಖರಗಳು ಇರ್ತವೆ. ಆ ಪರ್ವತಗಳಲ್ಲಿ ಪರಮಾತ್ಮ ಸನ್ನಿಹಿತನಾಗಿರ್ತಾನೆ. ಹಾಗಾಗಿ ಪರಮಾತ್ಮನಿಗೆ ನೈಕಶೃಂಗ ಎಂಬುದಾಗಿ ಹೆಸರು. ಹೀಗೆ ಜಿಂಕೆಗಳಲ್ಲಿ ಪರಮಾತ್ಮ ಸನ್ನಿಹಿತನಾಗಿರ್ತಾನೆ, ಹಾಗಾಗಿ ನೈಕಶೃಂಗ. ಪರ್ವತಗಳಲ್ಲಿ ಪರಮಾತ್ಮ ಸನ್ನಿಹಿತನಾಗಿರ್ತಾನೆ, ಹಾಗಾಗಿ ಪರಮಾತ್ಮನಿಗೆ ನೈಕಶೃಂಗ ಎಂಬುದಾಗಿ ಹೆಸರು. ಕೊನೆಯ ನಾಮ ಗದಾಗ್ರಜ ಎಂಬುದಾಗಿ. ಗದಾಗ್ರಜ ಶಬ್ದಕ್ಕೆ ಅರ್ಥ ಗದಾ ಅಂತ ಹೇಳಿದ್ರೆ ಅವನು ಒಬ್ಬ ಕೃಷ್ಣನ ಅವತಾರದ ಸಂದರ್ಭದಲ್ಲಿ, ಯಾವ ದ್ವಾಪರಯುಗದ ಸಂದರ್ಭದಲ್ಲಿ ಅವನು ರೋಹಿಣಿ ದೇವಿಯ ಒಬ್ಬ ಮಗ. ಅವನು ಶ್ರೀಕೃಷ್ಣನಿಗೆ ವಿಶೇಷವಾಗಿ ಸಹೋದರನಂತೆ ಇದ್ದ. ಹಾಗಾಗಿ ಆ ಯಾವ ಪರಮಾತ್ಮ ಗದಾಗ್ರಜ, ಆ ರೋಹಿಣಿ ದೇವಿಯ ಮಗನಾದಂತಹ ಗದಾ ಎನ್ನುವಂತಹ ವ್ಯಕ್ತಿಯ ಅಣ್ಣನಾದವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಗದಾಗ್ರಜ ಎಂಬುದಾಗಿ ಹೆಸರು. ಗದ ಎನ್ನುವಂತಹ ವ್ಯಕ್ತಿಯ ಸಹೋದರ ಅಂತ.
ಅದೇ ರೀತಿಯಾಗಿ ಗದಾಗ್ರಜಃ ಅಂತ ಹೇಳಿದ್ರೆ, ಗದೆ ಅಂತ ಹೇಳಿದ್ರೆ ಪರಮಾತ್ಮನ ಗದೆ, ಕೌಮೋದಕಿ ಎನ್ನುವಂತಹ ಗದೆ. ಆ ಗದೆಯ ಅಗ್ರ ಅಂದ್ರೆ ತುದಿಯಿಂದಾಗಿ ಅನೇಕ ಜನರನ್ನು ಸಂಹಾರ ಮಾಡಿದಂತಹ ವ್ಯಕ್ತಿ ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಗದಾಗ್ರಜಃ ಎಂಬುದಾಗಿ ಹೆಸರು. ಹೀಗೆ ಗದ ಈ ಎಂಬುವಂತಹ ವ್ಯಕ್ತಿಯ ಅಣ್ಣನಾಗಿದ್ದಂಥವನು ಪರಮಾತ್ಮ. ಹಾಗಾಗಿ ಗದಾಗ್ರಜ. ಗದೆಯ ಅಗ್ರದಿಂದಾಗಿ ಅನೇಕ ಜನರನ್ನು, ದುಷ್ಟರನ್ನು ಸಂಹಾರ ಮಾಡಿದಂತಹ ವ್ಯಕ್ತಿ ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಗದಾಗ್ರಜ ಎಂಬುದಾಗಿ ಹೆಸರು. ಮುಂದಿನ ಶ್ಲೋಕ ಚತುರ್ಮೂರ್ತಿಶ್ಚತುರ್ಬಾಹು ಚತುರ್ವ್ಯೂಹ ಚತುರ್ಗತಿ ಚತುರಾತ್ಮ ಚತುರ್ಭಾವ ಚತುರ್ವೇದ ವಿದೇಕಪಾತ್ ಎಂಬುದಾಗಿ ಮುಂದಿನ ಶ್ಲೋಕ. ಈ ಒಂದು ಶ್ಲೋಕದಲ್ಲಿಯೂ ಕೂಡ ಎಂಟು ಪರಮಾತ್ಮನ ನಾಮಗಳ ಚಿಂತನೆ ಎಂಬುದು ಇದೆ. ಅದರಲ್ಲಿ ಮೊದಲ ನಾಮ ಚತುರ್ಮೂರ್ತಿ ಎಂಬುದಾಗಿ. ಈ ಒಂದು ಶ್ಲೋಕದಲ್ಲಿ ಸಾಮಾನ್ಯವಾಗಿ ಚತುರ್ ಚತುರ್ ಅಂತ ಬರುತ್ತೆ, ಅಂದ್ರೆ ನಾಲ್ಕು ಅನ್ನುವಂತಹ ಶಬ್ದ ಅನೇಕ ಬಾರಿ ಬಂದಿದೆ. ಮೊದಲ ನಾಮ ಚತುರ್ಮೂರ್ತಿ ಎಂಬುದಾಗಿ. ಚತುರ್ಮೂರ್ತಿ ಎನ್ನುವಂತಹ ಶಬ್ದಕ್ಕೆ ಅರ್ಥ ಪರಮಾತ್ಮ ವಿಶ್ವ, ತೈಜಸ, ಪ್ರಾಜ್ಞ ಮತ್ತು ತುರಿಯ ಎಂಬಂತಹ ನಾಲ್ಕು ರೂಪದಲ್ಲಿ ಇದ್ದುಕೊಂಡು ನಮ್ಮನ್ನು ನಿಯಂತ್ರಣ ಮಾಡುವಂತಹ ದೊಡ್ಡ ಶಕ್ತಿ. ಹಾಗಾಗಿ ಪರಮಾತ್ಮನಿಗೆ ಚತುರ್ಮೂರ್ತಿ ಎಂಬುದಾಗಿ ಹೆಸರು. ವಿಶ್ವ, ತೈಜಸ, ಪ್ರಾಜ್ಞ, ತುರಿಯ ಎಂಬಂತಹ ನಾಲ್ಕು ರೂಪಗಳಿಂದಾಗಿ ನಮ್ಮನ್ನು ನಿಯಂತ್ರಣ ಮಾಡುವಂತಹ ದೊಡ್ಡ ಶಕ್ತಿ ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಚತುರ್ಮೂರ್ತಿ ಎಂಬುದಾಗಿ ಹೆಸರು. ಅದೇ ರೀತಿಯಾಗಿ ಚತುರ್ಬಾಹು ಎಂಬುದಾಗಿ. ಚತುರ್ಬಾಹು ಎನ್ನುವಂತಹ ಶಬ್ದಕ್ಕೆ ಅರ್ಥ ಪರಮಾತ್ಮ ಸಾಮಾನ್ಯವಾಗಿ ನಾಲ್ಕು ಭುಜದಿಂದಾಗಿ ಇರ್ತಾನೆ. ಕೃಷ್ಣ ಹುಟ್ಟುವಾಗ ನಾಲ್ಕು ಭುಜದಿಂದಾಗಿ ತನ್ನ ತಂದೆ ತಾಯಿಗಳಿಗೆ ದರ್ಶನವನ್ನು ಕೊಡ್ತಾನೆ. ಹೀಗೆ ಅನೇಕ ನರಸಿಂಹ ಅವತಾರ ಸಂದರ್ಭದಲ್ಲಿ, ಹೀಗೆ ಅನೇಕ ಅವತಾರಗಳ ಸಂದರ್ಭದಲ್ಲಿ ಪರಮಾತ್ಮ ನಾಲ್ಕು ಭುಜದವನಾಗಿ ಶಂಖ, ಚಕ್ರ, ಗದಾ, ಪದ್ಮವನ್ನು ಆ ನಾಲ್ಕು ಕೈಗಳಲ್ಲಿ ಧರಿಸಿ ತನ್ನ ಭಕ್ತರಿಗೆ ದರ್ಶನವನ್ನು ಕೊಡ್ತಾನೆ ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಚತುರ್ಭುಜ ಚತುರ್ಬಾಹು ಎಂಬುದಾಗಿ ಹೆಸರು. ನಾಲ್ಕು ಕೈಗಳಿಂದಾಗಿ ದರ್ಶನವನ್ನು ಕೊಡುವಂಥವನು ಪರಮಾತ್ಮ. ನಾಲ್ಕು ಆಯುಧಗಳನ್ನು ತನ್ನ ಕೈಯಲ್ಲಿ ಹಿಡಿದವನು ಪರಮಾತ್ಮ. ಹಾಗಾಗಿ ಚತುರ್ಬಾಹು ಎಂಬುದಾಗಿ ಹೆಸರು.
ಮುಂದಿನ ನಾಮ ಚತುರ್ವ್ಯೂಹ ಎಂಬುದಾಗಿ. ವ್ಯೂಹ ಅಂತ ಹೇಳಿದ್ರೆ ಸಮೂಹ ಅಂತ. ಪರಮಾತ್ಮ ನಾಲ್ಕು ರೂಪಗಳು, ವಾಸುದೇವ, ಸಂಕರ್ಷಣ, ಪ್ರದ್ಯುಮ್ನ, ಅನಿರುದ್ಧ ಎಂಬಂತಹ ನಾಲ್ಕು ವ್ಯೂಹ ರೂಪಗಳುಳ್ಳವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಚತುರ್ವ್ಯೂಹ ಎಂಬುದಾಗಿ ಹೆಸರು. ಮುಂದಿನ ನಾಮ ಚತುರ್ಗತಿ ಎಂಬುದಾಗಿ. ಚತುರ್ಗತಿ ಎನ್ನುವಂಥ ಶಬ್ದಕ್ಕೆ ಅರ್ಥ ಪರಮಾತ್ಮ ಎಲ್ಲರಿಗೂ ಅವನೇ ಗತಿ ಅಂತ. ಅಂದರೆ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಎಂಬಂತಹ ನಾಲ್ಕು ವರ್ಣದವರಿಗೂ ಅವನೇ ಗತಿ. ಅದೇ ರೀತಿಯಾಗಿ ಅದರಲ್ಲಿ ಬರುವಂತಹ ಬ್ರಹ್ಮಚಾರಿ, ಗೃಹಸ್ಥ, ವಾನಪ್ರಸ್ಥ, ಸನ್ಯಾಸಿ ಎಂಬಂತಹ ನಾಲ್ಕು ಆಶ್ರಮದವರಿಗೂ, ಹೀಗೆ ನಾಲ್ಕು ವರ್ಣದವರಿಗೂ ಅವನೇ ಗತಿ. ಅದೇ ರೀತಿಯಾಗಿ ಯಾವ ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ, ಸನ್ಯಾಸ ಎಂಬಂತಹ ನಾಲ್ಕು ಆಶ್ರಮದವರಿಗೂ ಕೂಡ ಪರಮಾತ್ಮನೇ ಗತಿ ಎಂಬುದಾಗಿ ಒಂದು ಅರ್ಥ. ಇನ್ನೊಂದು ಅರ್ಥ, ಆ ಮೋಕ್ಷದಲ್ಲಿಯೂ ಕೂಡ ಪರಮಾತ್ಮನೇ ಆಶ್ರಯ ಅಂತ. ಅಂದ್ರೆ ಮೂಲ ಮೋಕ್ಷ ಒಟ್ಟು ನಾಲ್ಕು ವಿಧವಾಗಿದೆ: ಸಾಯುಜ್ಯ, ಸಾರೂಪ್ಯ, ಸಾಮೀಪ್ಯ, ಸಾಲೋಕ್ಯ ಅಂತ. ಅಂದ್ರೆ ಸಾಯುಜ್ಯ ಅಂತ ಹೇಳಿದ್ರೆ ಪರಮಾತ್ಮನ ಜೊತೆಗೇನೆ ನಾವು ಬೆರೆತು ಬಿಡೋದು, ಅದು ಸಾಯುಜ್ಯ ಮೋಕ್ಷ ಅಂತ. ಸಾರೂಪ್ಯ ಅಂತ ಹೇಳಿದ್ರೆ ಭಗವಂತ ಯಾವ ರೀತಿಯಾಗಿ ಚತುರ್ಭುಜನಾಗಿ ಇರ್ತಾನೋ ಪರಮಾತ್ಮನಂತೆ ನಾವು ರೂಪ ಧರಿಸಿರುವುದು, ಇದು ಸಾರೂಪ್ಯ ಮೋಕ್ಷ. ಇನ್ನೊಂದು ಸಾಮೀಪ್ಯ ಅಂತ ಅಂದ್ರೆ ಪರಮಾತ್ಮನ ಸಮೀಪದಲ್ಲಿ, ಹತ್ತಿರದಲ್ಲಿ ನಾವಿರುವುದು. ಸಾಲೋಕ್ಯ ಅಂತ ಹೇಳಿದ್ರೆ ಪರಮಾತ್ಮ ಯಾವ ಲೋಕದಲ್ಲಿ ಇದ್ದಾನೋ ಆ ಲೋಕದಲ್ಲಿ ನಾವಿರುವುದು. ಹೀಗೆ ಮೋಕ್ಷ ನಾಲ್ಕು ರೀತಿಯಾಗಿ ಇದೆ. ಇಂತಹ ನಾಲ್ಕು ವಿಧವಾದಂತಹ ಮೋಕ್ಷದಲ್ಲಿಯೂ ಕೂಡ ಆಶ್ರಯನಾದವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಚತುರ್ಗತಿ ಎಂಬುದಾಗಿ ಒಟ್ಟಿನಲ್ಲಿ ಎಲ್ಲದಕ್ಕೂ ಕೂಡ ಪರಮಾತ್ಮನೇ ಗತಿ, ಆಶ್ರಯ ಎಂಬುದಾಗಿ ಪ್ರಧಾನ ಅರ್ಥ. ಇನ್ನು ಮುಂದಿನ ನಾಮ ಏಳುನೂರ ಎಪ್ಪತ್ತ ಮೂರನೇ ನಾಮ ಚತುರಾತ್ಮ ಎಂಬುದಾಗಿ. ಚತುರಾತ್ಮ ಎನ್ನುವಂತಹ ಶಬ್ದಕ್ಕೆ ಅರ್ಥ ಪರಮಾತ್ಮ ನಮ್ಮ ಏನೋ ಒಂದು ಜೀವನಲ್ಲಿ ಆತ್ಮ, ಅಂತರಾತ್ಮ, ಪರಮಾತ್ಮ ಮತ್ತು ಜ್ಞಾನಾತ್ಮ ಎಂಬಂತಹ ರೂಪದಿಂದಾಗಿ ನಮ್ಮನ್ನು ನಿಯಮನ ಮಾಡುವಂತಹ ದೊಡ್ಡ ಶಕ್ತಿ ಪರಮಾತ್ಮ ಅಂತ. ನಮ್ಮನ್ನು ಕಂಟ್ರೋಲ್ ಮಾಡುವಂತಹ ದೊಡ್ಡ ಶಕ್ತಿ ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಚತುರಾತ್ಮ, ಆತ್ಮ, ಅಂತರಾತ್ಮ, ಪರಮಾತ್ಮ, ಜ್ಞಾನಾತ್ಮ ಎಂಬಂತಹ ನಾಲ್ಕು ರೂಪಗಳಿಂದಾಗಿ ಇರುವವನು ಅಂತ. ಅದೇ ರೀತಿಯಾಗಿ ಅಕಾರ, ಉಕಾರ, ಮಕಾರ, ನಾದ ಈ ನಾಲ್ಕು ಅಕ್ಷರಗಳಿಂದ ಕೂಡಿದಂತಹ ಓಂಕಾರ.
ಓಂಕಾರದಲ್ಲಿ ಅಕಾರ, ಉಕಾರ, ಮಕಾರ, ನಾದ ಎಂಬಂತಹ ನಾಲ್ಕು ಅಕ್ಷರಗಳಿವೆ. ಈ ನಾಲ್ಕು ಅಕ್ಷರಗಳಿಂದ ಪ್ರತಿಪಾದ್ಯನಾದಂತಹ ವ್ಯಕ್ತಿ ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಚತುರಾತ್ಮ ಎಂಬುದಾಗಿ ಹೆಸರು. ಹೀಗೆ ಪರಮಾತ್ಮ ಚತುರಾತ್ಮ ಅಂತ ಕರೆಸ್ಕೊಳ್ತಾನೆ. ಮುಂದಿನ ನಾಮ ಚತುರ್ಭಾವ ಎಂಬುದಾಗಿ. ಚತುರ್ಭಾವ ಎನ್ನುವಂತಹ ಶಬ್ದಕ್ಕೆ ಅರ್ಥ ಯ ಮತ್ತೆ ಅದೇ ಅರ್ಥ ಏನು, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ, ಬ್ರಹ್ಮಚಾರಿ, ಗೃಹಸ್ಥ, ವಾನಪ್ರಸ್ಥ, ಸನ್ಯಾಸ, ಈ ನಾಲ್ಕು ಆಶ್ರಮದವರಿಂದ ವರ್ಣದವರಿಂದಲೂ ಕೂಡ ಭಾವ ಅಂದ್ರೆ ತಿಳಿಯಲ್ಪಡಬೇಕಾದವನು ಪರಮಾತ್ಮ ಅಂತ. ಅಂದ್ರೆ ಈ ನಾಲ್ಕು ವರ್ಣದವರು ಕೂಡ ಈ ಪರಮಾತ್ಮನನ್ನು ತಿಳಿಯಬೇಕು, ಭಾವ ಭಾವಿಸಬೇಕು, ತಿಳಿಯಬೇಕು. ಹಾಗಾಗಿ ಪರಮಾತ್ಮನಿಗೆ ಚತುರ್ಭಾವ ಎಂಬುದಾಗಿ ಹೆಸರು. ಅದೇ ರೀತಿಯಾಗಿ ನಾಲ್ಕು ಪುರುಷಾರ್ಥಗಳು, ಧರ್ಮ, ಅರ್ಥ, ಕಾಮ, ಮೋಕ್ಷ ಎಂಬಂತಹ ನಾಲ್ಕು ಪುರುಷಾರ್ಥಗಳನ್ನು ಸೃಷ್ಟಿ ಮಾಡಿದವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಚತುರ್ಭಾವ ಎಂಬುದಾಗಿ ಹೆಸರು. ಇನ್ನು ಪರಮಾತ್ಮ ನಾಲ್ಕು ರೀತಿಯಾಗಿ ಈ ಭೂಮಿಯಲ್ಲಿ ಸೃಷ್ಟಿಯನ್ನು ಮಾಡ್ತಾನೆ ಅಂತೆ. ಇದು ಸ್ವೇದಜ, ಉದ್ಭಿಜ, ಅಂಡಜ ಮತ್ತು ಜರಾಯುಜ ಎಂಬುದಾಗಿ. ಅಂದರೆ ಸ್ವೇದಜ ಅಂತ ಹೇಳಿದ್ರೆ ಬೆವರಿನಿಂದಾಗಿ ಕೆಲವು ಕ್ರಿಮಿಕೀಟಗಳು ಹುಟ್ಟುತ್ತವೆ. ಸ್ವೇದ ಅಂತ ಹೇಳಿದ್ರೆ ಬೆವರು, ಆ ಬೆವರಿನಿಂದಾಗಿ ಹುಟ್ಟುವಂತಹ ಕ್ರಿಮಿಕೀಟಗಳಿಗೆ ಸ್ವೇದಜ ಎಂಬುದಾಗಿ ಹೆಸರು. ಇನ್ನು ಉದ್ಭಿದ, ಉದ್ಭಿದ ಅಂತ ಹೇಳಿದ್ರೆ ಭೂಮಿಯನ್ನು ಸೀಳಿಕೊಂಡು ಮೇಲೆ ಬರುವಂತಹ ಗಿಡ ಮರಗಳು, ಬಳ್ಳಿಗಳು ಮುಂತಾದವುಗಳು, ಅವುಗಳಿಗೆ ಉದ್ಭಿಜ ಎಂಬುದಾಗಿ ಹೆಸರು. ಇನ್ನು ಅಂಡಜ, ಅಂಡಜ ಅಂತ ಹೇಳಿದ್ರೆ ಮೊಟ್ಟೆಯಿಂದ ಹೊರಗಡೆ ಬರುವಂತಹ ಕೆಲವು ಪಕ್ಷಿಗಳು, ಹಾವುಗಳು, ಕೋಳಿ ಮುಂತಾದಂತಹ ಪ್ರಾಣಿಗಳು, ಇವುಗಳಿಗೆ ಅಂಡಜ ಅಂದ್ರೆ ಅಂಡ ಅಂತ ಹೇಳಿದ್ರೆ ಮೊಟ್ಟೆ ಅಂತ, ಅದರಿಂದ ಹುಟ್ಟುವಂತಹವುಗಳು. ಕೊನೆಯದು ಜರಾಯುಜ. ಜರಾಯುಜ ಅಂತ ಹೇಳಿದ್ರೆ ಗರ್ಭಚೀಲ. ಆ ಗರ್ಭಚೀಲದಿಂದಾಗಿ ಹೊರಗಡೆ ಬರುವಂತ ನಾವು ಮನುಷ್ಯರು, ಅನೇಕ ಪ್ರಾಣಿಗಳು ಮುಂತಾದವು. ಹೀಗೆ ಆ ನಾಲ್ಕು ವಿಧವಾಗಿ ಜೀವಿಗಳನ್ನು ಸೃಷ್ಟಿ ಮಾಡುವಂಥವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಚತುರ್ಭಾವ ಎಂಬುದಾಗಿ ಹೆಸರು. ಮುಂದಿನ ನಾಮ ಚತುರ್ವೇದ ಎಂಬುದಾಗಿ. ಚತುರ್ವೇದ ಎನ್ನುವಂತಹ ಶಬ್ದಕ್ಕೆ ಅರ್ಥ ಋಗ್ವೇದ, ಯಜುರ್ವೇದ, ಸಾಮವೇದ ಮತ್ತು ಅಥರ್ವವೇದ ಎಂಬಂತಹ ನಾಲ್ಕು ವೇದಗಳಿಂದಾಗಿ ಪ್ರತಿಪಾದ್ಯನಾದವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಚತುರ್ವೇದ ಎಂಬುದಾಗಿ ಹೆಸರು. ಈ ನಾಲ್ಕು ವೇದಗಳಿಂದಾಗಿ ಪ್ರತಿಪಾದ್ಯನಾದವನು ಪರಮಾತ್ಮ.
ನಾಲ್ಕು ವೇದಗಳನ್ನು ಅಲ್ಲಿಗೆ ಚತುರ್ಮುಖ ಬ್ರಹ್ಮದೇವರಿಗೆ ಉಪದೇಶ ಮಾಡಿದವನು ಕೂಡ ಪರಮಾತ್ಮನಾಗಿದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ಚತುರ್ವೇದ ಎಂಬುದಾಗಿ ಹೆಸರು. ಹೀಗೆ ನಾಲ್ಕು ವೇದಗಳಿಂದ ಪ್ರತಿಪಾದ್ಯನಾದವನು ಪರಮಾತ್ಮ, ಹಾಗಾಗಿ ಚತುರ್ವೇದ. ನಾಲ್ಕು ವೇದಗಳನ್ನು ಮೊಟ್ಟ ಮೊದಲು ಯಾರಿಗೆ? ಚತುರ್ಮುಖ ಬ್ರಹ್ಮದೇವರಿಗೆ ಉಪದೇಶ ಮಾಡಿದವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಚತುರ್ವೇ ಚತುರ್ವೇದವಿತ್ ಎಂಬುದಾಗಿ ಹೆಸರು. ಅದೇ ರೀತಿಯಾಗಿ ನಾಲ್ಕು, ಸಾಮಾನ್ಯವಾಗಿ ನಾಲ್ಕು ವೇದಗಳು ಅಂತ ಹೇಳಿದ್ರೆ ಅದು ಪೌ ಅಪೌರುಷೇಯವಾದಂತಹ ವೇದಗಳು, ಯಾರು ಅದನ್ನು ನಿರ್ಮಾಣ ಮಾಡಿಲ್ಲ. ಅದೇ ಪೌರುಷೇಯ ವೇದಗಳು ಅಂತ ಇವೆ, ಅಂದ್ರೆ ವೇದಕ್ಕೆ ಸಮಾನವಾದದ್ದು ಅಂತ. ಪಂಚರಾತ್ರ, ರಾಮಾಯಣ, ಮಹಾಭಾರತ ಮತ್ತು ಪುರಾಣಗಳು. ಈ ನಾಲ್ಕು ಪೌರುಷೇಯ ವೇದಗಳಿಂದಾಗಿ, ಅಂದ್ರೆ ಸಾಕ್ಷಾತ್ ಪರಮಾತ್ಮನೇ ರಚನೆ ಮಾಡಿದಂತಹದ್ದು, ಪರಮಪುರುಷರಾದಂತಹ ವೇದವ್ಯಾಸ ರೂಪಿಯಾದಂತಹ ಪರಮಾತ್ಮ. ಅದೇ ರೀತಿಯಾಗಿ ಪಂಚರಾತ್ರವನ್ನು ಸಾಕ್ಷಾತ್ ನಾರಾಯಣ ರೂಪಿಯಾದಂತಹ ಪರಮಾತ್ಮ ರಚನೆ ಮಾಡಿದ್ದಾನೆ. ಅಂತಹ ಪೌರುಷೇಯವಾದಂತಹ ಗ್ರಂಥಗಳಿಂದ ಪ್ರತಿಪಾದ್ಯನಾದವನು, ಅದನ್ನು ತಿಳಿದವನು ಕೂಡ ಪರಮಾತ್ಮನೇ ಆಗಿದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ಚತುರ್ವೇದವಿತ್ ಎಂಬುದಾಗಿ ಹೆಸರು. ಚತುರ್ವೇದಗಳನ್ನು ತಿಳಿದವನು, ಅದರಿಂದ ಪ್ರತಿಪಾದ್ಯನಾದವನು, ಅದನ್ನು ಚತುರ್ಮುಖ ಬ್ರಹ್ಮದೇವರಿಗೆ ಮೊತ್ತ ಮೊದಲು ಉಪದೇಶ ಮಾಡಿದವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಚತುರ್ವೇದವಿತ್ ಎಂಬುದಾಗಿ ಹೆಸರು. ಇನ್ನು ಕೊನೆಯ ನಾಮ ಏಕಪಾತ್ ಎಂಬುದಾಗಿ. ಏಕಪಾತ್ ಎನ್ನುವಂತಹ ಶಬ್ದಕ್ಕೆ ಅರ್ಥ, ಪರಮಾತ್ಮನಿಗೆ ನಾವು ಪ್ರಾರಂಭದಿಂದ ಕೇಳ್ಕೊಂಡು ಬಂದಿದ್ದೇವೆ, ಅಷ್ಟು ರೂಪಗಳು, ಇಷ್ಟು ರೂಪಗಳು, ಅನೇಕ ರೂಪಗಳು ಅಂತ. ಇಷ್ಟೆಲ್ಲಾ ರೂಪಗಳಿದ್ದರೂ ಕೂಡ ಪರಮಾತ್ಮ ಒಬ್ಬನೇ, ಏಕಪಾತ್, ಅವನು ಒಬ್ಬನೇ ಆಗಿದ್ದಾನೆ. ಎಲ್ಲರ ಒಳಗಡೆ ಅಂತರ್ಯಾಮಿಯಾಗಿರುವಂತಹ, ಅನೇಕ ರೂಪಗಳನ್ನು ತೊಟ್ಟಿರುವಂತಹ ಪರಮಾತ್ಮ ಅವನು ಒಬ್ಬನೇ. ಹಾಗಾಗಿ ಪರಮಾತ್ಮನಿಗೆ ಏಕಪಾತ್ ಎಂಬುದಾಗಿ ಹೆಸರು. ಮತ್ತೆ ಏಕ ಏವ ಪಾತೀತಿ ಏಕಪಾತ್ ಅಂತ ಅಂದ್ರೆ ತಾನೊಬ್ಬನೇ ಇಡೀ ಲಕ್ಷ್ಮೀ ದೇವಿಯಿಂದ ಕೂಡಿದಂತಹ ಪ್ರಾರಂಭ ಮಾಡಿ ಒಂದು ತೃಣ ಪರ್ಯಂತ ಸಮಸ್ತ ಜಗತ್ತನ್ನು ರಕ್ಷಣೆ ಮಾಡುವಂತಹ ವ್ಯಕ್ತಿ ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಏಕಪಾತ್, ತಾನೊಬ್ಬನೇ ಇಡೀ ಜಗತ್ತನ್ನು ರಕ್ಷಣೆ ಮಾಡುವವನು ಎಂಬುದಾಗಿ ಏಕಪಾತ್ ಎನ್ನುವಂತಹ ಶಬ್ದಕ್ಕೆ ಅರ್ಥ. ಹೀಗೆ ಎಂಟು ನಾಮಗಳು ಚತುರ್ಮೂರ್ತಿ, ಚತುರ್ಬಾಹು, ಚತುರ್ವ್ಯೂಹ, ಚತುರ್ಗತಿ, ಚತುರಾತ್ಮ, ಚತುರ್ಭಾವ, ಚತುರ್ವೇದವಿತ್, ಏಕಪಾತ್ ಎಂಬುದಾಗಿ ಒಟ್ಟು ಎಂಟು ನಾಮಗಳ ಚಿಂತನೆ ಎಂಬುದು ಈ ಒಂದು ಎಂಬತ್ತ ಎರಡನೇ ಶ್ಲೋಕದಲ್ಲಿ ಇದೆ. ಇಲ್ಲಿಗೆ ಈ ಎರಡು ಶ್ಲೋಕಗಳ ಚಿಂತನೆಯನ್ನು ಶ್ರೀಕೃಷ್ಣಾರ್ಪಣಮಸ್ತು.